ಏ ಮೀನಾಕ್ಷಿ, ಹೋಗಾಕಿನೇನ್ ನೋಡ್ಕೊಂಡ್ ನಿಂದಿರ್ತಿ? ಕುಂದ್ರೋಗ. ಎಷ್ಟದ ಸಿಟ್ಟು ಮನುಷ್ಯಾಗ, ಅತಿ ಸಿಟ್ಟು ಚಲೋ ಅಲ್ಲ. ಆಗೇತಿ ಏನ ತಪ್ಪಾಗೈತಿ, ನಿಂದು ಆಗೈತಿ ಅಕಿದು ಆಗೈತಿ. ಕುಂದ್ರ ನಡಿ, ಮಾತಾಡು ನಡಿ, ಏನಂತ ನೋಡ್ರ ನೋಡುನ್ ಕೇಳುನ. ನಿಂತು ಬಿಟ್ಟಿಯಲ್ಲ ಇವ ದೈ ಅಂತ. ಕುಂದ್ರ ಹೋಗ, ಒಂದ್ 10 ನಿಮಿಷ ಕುಂತ್ರ ಕುಂದ್ರ ಕೆಳಗ. ದೊಡ್ಡವ ಹೆಂಗ್ ಬೈದ್ಲಕ್ಕಿ ನನಗ, ನನಗ ಈಕಿ ಕಡೆ ಬೈಸ್ಕೊಂಡು ಸುಮ್ ಕುಂದ್ರಲ್ಲ ನಾನ. ಏ ಎದಕ್ ಗಂಟ್ಲ ಹರ್ಕೊಂತೀಯ ಹುಡುಗಿ? ಹೋಗ್ ಕುಂದ್ರ, ಬರ್ತೇನಂತ ಹೇಳಿಲ್ಲ, ಅಲ್ಲಿ ಕರೆಯಾಕ ಕಳ್ಸಿಲ್ಲ ಹುಡುಗನ್ನ. ನಡಿ ಹೋಗುನ್ ನಡಿ, ಏನ್ ಹೇಳ್ತಾರ ಕೇಳ್ರ ಕೇಳುನ. ಮೊದಲು ಕುಂತ್ರ ಕುಂದ್ರ ನಡ್ರಿ, 5 ನಿಮಿಷ ನೀರ್ ಕುಡೀರಿ. ನಾ ಕುಂದ್ರುದಿಲ್ಲ, ಈಕಿನ ಓಣ್ಯಾಗ ಕಟ್ ಹೊಡಿ ಮಟ ನಾ ಕುಂದ್ರುದಿಲ್ಲ ಇವತ್ತ. ನನ್ನ ಮಾತು ಕೇಳುವ, ಮಾತಾಡು ನನ್ ಹಿಂದಗಡ್ಸಿ ಕುಂತ ಕುಂದ್ರ ನೀ ಕೆಳಗ್ ಮೊದಲ ಕುಂತ್ರ ಕುಂದ್ರಿ. ನಡಿಯೇ ನೀ ಅತ್ತಾಗ ನಡಿ, ಆ ಕಟ್ಟಿ ಕಡೆ ಬಾ ನೀನ. ಇಲ್ಲಿ ಆಕಿ ಮುಂದೆ ನಿಂತ್ರ ಮತ್ತೆ ನಿಂಗೆ ಸಿಟ್ಟು ಬರ್ತೈತೆ, ನಡಿ ಬಾ. ಮೀನಾಕ್ಷಿ ಕುಂದ್ರಲ್ಲೇ, ಹೊರಸ್ ಮೇಲೆ ಕುಂದ್ರ, ಒಂದ್ 5 ನಿಮಿಷ ಕುಂದ್ರ. ದೊಡ್ಡ ಹೇಳಾಕತ್ತಿಲ್ಲ, ಅಲ್ಲಿ ಹೇಳಾಕ ಕಳ್ಸ್ಯಾರಂತಲ್ಲ ಗೌಡ್ರಿಗೆ ಹೇಳಾಕ ಬರ್ತಾರಂತ ಪಂಚಾಯತಿಯಾರ. ಕುಂತ್ರ ಕುಂದ್ರ 5 ನಿಮಿಷ. ನೀವ್ ಹೇಳಾಕತ್ತೀರಿ ಹಿರಿಯಾರಂತ ಸುಮ್ಮನೆ ಕುಂದ್ರಾಕತ್ತೇನೀಗ, ಇಲ್ಲ ಅಂದ್ರಿಕಿನ ಏನ್ ಮಾಡ್ತಿದ್ದೆ ನನಗ? ಯಾಕ ನನಗ್ ಗೊತ್ತೈತಿ ನಿಮಗ, ನನಗ್ ಸಿಟ್ಟು ತಡ್ಕೊಳಂಗಿಲ್ಲ ನಾನ. ನಾ ಯಾರ್ ಕುಟನು ನ್ಯಾಯ ಮಾಡ್ದಕ್ಕೆಲ್ಲ ಓಣ್ಯಾಗ. ಈಕಿ ಸಂಬಂಧ ನೋಡಿ ಇವತ್ ನಾ ಈಕಿ ಕಡೆ ಹಡಬಿಟ್ಟಿ ಅನ್ಸ್ಕೊಳ್ಳುವಂತ ಪರಿಸ್ಥಿತಿ ಬಂತ್ ನನಗ. ಆತ ಆತ ಕುಂದ್ರ ನಡಿ, ಈಗ ಸಮಾಧಾನ ಮಾಡ್ಕೋವಾ, ಕುತ್ಕೋ, ಕೇಳೋರ್ ಕುತ್ಕೋ, ಏನದ ಕುತ್ಕೊಂಡ್ರ ಕುತ್ಕೋ ನಡಿ. ಇರವ ಆಕಿ ಅತ್ತಾಗ ಹೋಲ್ ತಗೋ ಕೆಮ್ಮಿನ ಹೋಗ, ಒಂದ್ ಚರ್ಗಿ ನೀರ ತರೋ ಹೋಗು ನಿಮ್ಮ ಮನ್ಯಾಗಿನ್ನು, ಆ ಫ್ರಿಜ್ನಾಗಿನ್ನು ತಂದು ಕೊಡಕ್ಕೆ. ಈಗ ಒಂದ್ ಸ್ವಲ್ಪ ತಂಪಾಗ್ಲಿ, ಅವ್ರು ಇಬ್ರು ನೋಡಲ್ಲ ಒಂದಿಟ್ಟು ಅವ್ರ ಆಕಾರನ. ಹೋಗೊಂದಿಟ್ಟು 2 ಗ್ಲಾಸ್ ನೀರ್ ತಂದು ಕೊಡೋರಿಗೆ ಮೊದಲು. ತಡಿವಾ ತಂದೆ ತಡಿ. ಏ ತಗೋರ ನೇತ್ರ, ನೀರ್ ಕುಡಿ, ಕುಡಿ ಮೊದಲು ನೀರ್ ಕುಡಿ. ಅದಕ್ಕೆ ಕುಂತಿದಿ ಹಿಂಗ ಜೋಬದ್ರಿಗತೆ ಮಕ್ಕ ಹಾಕೊಂಡೆ? ಕುಡಿ. ಏ ಮೀನಾಕ್ಷಿ, ನೀರ್ ಕುಡಿಯ ಮೊದಲ ಕುಡಿ. ಹಂಗ್ಯಾಕ್ ಮಕ ಮಾಡ್ಕೊಂಡ್ ಕುಂತಿ? ಕುಡೀರಿ ಒಂದ್ ನಿಮಿಷ, ಆರಾಮ್ ಕುಂದ್ರಿ ಒಂದಿಟ್ಟು. ಹಂಗ್ಯಾಕ್ ಮಾಡಿ ಗಂಟ ಮಕ? ಕುಡಿ, ನೀರ್ ಕುಡಿ ಮೊದಲ. ನೀರು ಬೇಡ ಕೂಳು ಬೇಡ ನನಗೆ, ಇತ್ಯರ್ಥ ಆಗ್ಲಿದ್ ಏನಂತ ಹೇಳಿ ಆಮೇಲೆ ಎಲ್ಲ ಕುಡಿತೇನೆ ನಾನು. ಈಕಿದ ಏನಂತ ಹಕ್ಕಿಕತ್ತ ಎಲ್ಲಾರ ಮುಂದೆ ಹೇಳೇ ಕುಡಿತೇನೆ ನಾ ಇವತ್ತ. ನೀ ಏನ್ ನೋಡಾತಿ ದೊಡ್ಡ ಹೊತ್ತಾಗ? ಯಾವತ್ತ ಸಲ ಆ ಕಡೆನ ಒಳ್ಳಿ ಅಲ್ಲ, ಏನ ಯಾರಿಗ್ ನೋಡಾತಿ? ಈ ಪರಿ ಹುಯ್ ಏನ್ ಜಗಳ ಆತ ಹೇಳಿರ್ತಾರ, ಯಾರ ಬರ್ತಾರಣ ಯಾರ ಅಂತ ನೋಡಾತೇನೆ ನಾನು. ಏನ್ ಯಾರಿಗಾರ ಹೇಳ್ ಕಳ್ಸುನ, ಏನ ಗೊತ್ತಾಗೈತೆ ಏನೋ ಗೊತ್ತಾಗೋಲ್ತವ ಮತ್ ನನಗೆ. ಎಲ್ಲಾರು ಹೊಲಕ್ಕೆ ಹೋಗ್ಬಿಟ್ಟಾರ, ಮಂದಿನೂ ಇಲ್ಲ. ಬಾಯ್ ಆಗೈತ್ ಬಿಡು, ಮಂದಿ ಸೇರಿದ್ರತ್ತಾಗೆಲ್ಲ ಏನ್ ಹೇಳ್ಗಿಳ್ಯಾರೋ ಯಾರು ಬರ್ತಾರೋ ಅದ ಕಾಯ್ಕೊಂಡ್ ಕುಂತೇನೆ ನಾನು. ಅಂಟಿ ಎಲ್ಲಾರು ಗೌಡ್ರ ಮನೆ ಕಡೆ ಬರ್ಬೇಕಂತ್ರಿ. ಯಾರ್ ತಂಗಿ ನೀನು, ಎದಕ್ಕಂತ? ಏನ ಜಗಳ ಆತಂತಲ್ರಿ, ಅಮೀನಾ ಅಂಟಿ ಬಂದಲ್ಲಿ ಹೇಳಿದ್ರೆ ಅದಕ್ರಿ. ಈ ಅಮೀನಾ ನೀರ್ ತಗೊಂಬಾ ಅಂದ್ರ ಅಲ್ಲಿ ಹೋಗ್ಯಾಣ, ಹೋಲಿ ಬಿಡ, ಚಲೋನ ಮಾಡ್ಯಾಳತ್ತಾಗ ಸುಮ್ಮನೆ ಇವ್ರಿಬ್ಬರದು ಇಲ್ಲಿ ಮುಗಿಯಂಗ್ ಕಾಣಂಗಿಲ್ಲ. ಇದು ನಡ್ರಿ ಅಲ್ಲೇ ಹೋಗುನ್ ನಡ್ರಿ, ಮತ್ತೆ ಅಲ್ಲೇ ಬಾ ಅಂದಾರಂದ್ರ ಅಲ್ಲೇ ಹೋಗುನ್. ಏ ಹೇಳ್ರಿ ಮೀನಾಕ್ಷಿ ನೇತ್ರ, ಬರ್ರಿ ಅತ್ತಾಗ ಬರ್ರಿ, ಏನಂತಾರ ಅಲ್ಲೇ ಕೇಳೋಣ ಬರ್ರಿ. ಇಲ್ಲಿ ಎದಕ್ ಸುಳ್ಳು ಹೊಡೆದಾಡ್ಕೊಂಡ್ ಕುಂದಿರ್ತೀರಿ ಇಬ್ರು? ಆಗ್ಲಿಲ್ಲ ಹೋಗ್ಲಿಲ್ಲ, ಬರ್ರಿ ಎದ್ದು ಬರ್ರಿ. ನೀ ಹೋಗ್ಬೆ, ಬರ್ತಾರಂತ ಹೇಳೋಕ್ ಬಂದ್ವಿ. ಏ ಆ ನೇತ್ರನ್ ಬ್ಯಾಗ್ ಇತ್ತಲ್ಲೇ ಕಾಣವಲ್ತದ, ಎಲ್ಲೇ ಇಟ್ರಿ? ಇಟ್ರೇನ ಮತ್ತೆ ಯಾರು ತೆಗ್ದು ಎಲ್ಲಿ ಹೋತದ? ಇಟ್ಟು ಇಟ್ಟು ಬಂದೆ ಅಂತ ತಗೋ ನಾನು, ನೀವು ಮಾತಾಡತ್ತಿದ್ರಿ ಅವಾಗ ಇಟ್ಟು ಬಂದಂತ ಅವ್ರ ಮನ್ಯಾಗ ಹೋಗಿ ಇಟ್ಟು ಬಂದೆ ನಾ. ಸುಮ್ಮನೆ ಮತ್ತೆ ಅದ್ರಾಗ ಏನ್ರ ಇರ್ಬೇಕು ಇವ್ರು ಬಡ್ದಾಡ್ಕೊಂತ, ಅದ್ರ ಸಂಬಂಧ ಮೊದ್ಲು ಹೋಗಿ ಬ್ಯಾಗ್ ಇಟ್ಟು ಬಂದೆ ತಗೋ ಆಗಲಕ್ಕ. ಚಾವಿ ಹಾಕಿದ್ದಿಲ್ಲ ಅವ್ರ ಮನಿ ಮತ್ತ? ಇಲ್ಲ, ಅದು ಸಣ್ಣ ಹುಡುಗಿತ್ತು ಮನ್ಯಾಗ, ಎದಕ್ ಹೊಂಟಿದ್ಲ ಏನಕ್ಕೆ ಕೆಲ್ಸಕ್ಕೆ ಹೊಂಟಿದ್ಲ, ಎಲ್ಲಿ ಹೊರಗೆ ಹೊಂಟಿದ್ಲು ಗೊತ್ತಿಲ್ಲ, ಒಟ್ಟ ಸಣ್ಣ ಹುಡುಗಿತ್ತು ಹೇಳಿ ಇಟ್ಟು ಬಂದೆ ತಗೋ. ಏ ಹೇಳ್ರಿ ಪಟ್ ಪಟ್ ಹೋಗಿ ಬರೋನ್ ಬರ್ರಿ, ಏನಂತಾರ ಕೇಳೋನ್ ಬರ್ರಿ. ಅದು ಏನು ಅಲ್ಲೇ ಮಾತಾಡ್ಬಿಡ್ರಿ ಸುಮ್ಮನೆ. ಒಂದ್ ತಿಂಗಳಾತ್ ನೀವು ಇಬ್ರು ಗುದ್ದಾಡಕತ್, ನಾನು ಹಂಗ ನೋಡಾತೇನೆ ಸೂಕ್ಷ್ಮ ಮುಗಿವಲ್ತ್ ನಿಮ್ದು. ನಡ್ರಿ, ಅವ್ರ ಪಾಪ ನಮ್ಮ ಸಂಬಂಧ ಕೆಲಸ ಬಗ್ಸಿ ಬಿಟ್ಟು ಕುಂತಿರ್ತಾರ, ಬಡ ಬಡ ಬರ್ರಿ.
ಏ ನೇತ್ರ, ಹೇಳುವ ನೀನು ಹೇಳ, ಕೈ ಹಿಡಿಲೇನು ಮತ್ತ? ಹೇಳಕ್ ಬರ್ತೈತಿಲ್ಲ ನಿನಗೆ, ಹೇಳ. ಇಲ್ಲ ಅಂದ್ರೆ ನಾನು ಈರ್ ಹಿಡ್ಕೊಂತೇವೆ ನಿನ್ನ. ಬ್ಯಾಡ್ರಿ, ನೀವು ಹೋಗ್ರಿ, ನಾ ಬರ್ತೇನೆ ನಡ್ರಿ, ನೀವು ಮುಂದೆ ನಡ್ರಿ ಎಲ್ಲಾರು, ಬಂದೆ ನಾನು. ತಂಪೈತಲ್ಲ ಅಲ್ಲಿ, ಇಲ್ಲಿ ಆರಾಮೈತ್ ನೋಡುವ ಗಿಡ, ಎಷ್ಟು ತಂಪೈತ್ ನೋಡು. ಇನ್ನೂ ಬರ್ಲೇ ಇಲ್ಲ ಇವ್ರು, ಜಗಳ ಆಡ್ದಾರ ಎಲ್ಲಾರು. ಬರ್ತಾರ ತಡಿ, ಮನಿ ಚಾವಿ ಅದು ಹಾಕೊಂಡು ಬರೋದು ಬೇಡ ಮತ್ತೆ. ಅಲ್ಲ, ಪಂಚಾಯತಿ ಗೌಡ್ರ ಮನ್ಯಾಗ ಇಟ್ಕೊಳ್ಳೋಣ ಅಂತ ಹೇಳ್ತಿಲ್ಲ, ಅವ್ರ ಮನೆಗೆ ಕರ್ದಿದ್ದಿಲ್ಲ? ಅವ್ರ ಗೌಡ್ರೇನ ಮನ್ಯಾಗ ಮಾಡೋಣ ಅಂತ ಹೇಳಿದ್ರಂತೆ, ಆದ್ರೆ ಅವ್ರ ಮಗಳ ಬೀಗರು ಬಂದಾರಂತ, ಹಿಂಗಾಗಿ ಇಲ್ಲೇ ಹಿತ್ತಲ ಕುಂದ್ರ ನಡ್ರವ, ತಂಪೈತಿ ಹೆಂಗೂ ಅಲ್ಲೇ ಅಂತಂದ್ರೆ ಮತ್ತೇನೈತಿ, ಇಲ್ಲೇ ಅದಕ್ಕೆ ಬಂದ್ಬಿಟ್ಟೆ ನಾನು. ದೊಡ್ಡವನಿ ಜಗಳ ಆಡುವಾಗ ಹೇಳಾಕತ್ತಿದ್ದಲ್ಲ, ಹುಡುಗನ್ ಕರ್ಯಾಕ ಕಳ್ಸೀನಿ ಕರ್ಯಾಕ ಕಳ್ಸೀನಿ, ಸುಳ್ಳು ಹೌದಿಲ್ಲ ಅದು? ಹೂಲೇವ, ಮತ್ತೆ ಅಷ್ಟು ಬಡ್ದಾಡತ್ತಾರ, ಅವ್ರ ಸಮಾಧಾನಕ್ಕೆ ಒಂದು ಮಾತು ಹೇಳ್ಬೇಕಲ್ಲ. ನಾ ಅಲ್ಲೇ ನಿನ್ನ ಮುಂದೆ ಅದನ್ನ ಯಾರನ್ನ ಕರ್ಯಾಕ ಕಳಿಸ್ಲಿ? ಇವ್ರು ನೋಡಿದ್ರ ಹಂಗ ಕೂದ್ಲು ಕೂದ್ಲು ಹಿಡಿದು ಕಿತ್ತಾಡತ್ತಾರವ. ಹಂಗ ಒಂದು ಸಮಾಧಾನಕ್ಕೆ ಗದ್ದಲ್ದಾಗ ಗೊತ್ತಾಗಲ್ಲ ಅಂತ ಹೇಳಾತಿದ್ದೆ. ಆಕಿ ಅಮೀನಿ ಹೋಗಿ ಚಲೋ ಆತ್ ಬಿಡತ್ತ ಹೇಳಿದ್ದು, ಪುಣ್ಯ ಬರ್ಲಿಕ್ಕಿಗೆ. ಮೀನಾಕ್ಷಿ ಬಂದಾಳ್ಳೆ, ಕುಂತಾಳ ನೋಡತ್ತಾಗ. ಏ ಮೀನಾಕ್ಷಿ, ಕುಂದ್ರ ಬಾರ ಇತ್ತಾಗ, ಹಂಗೆ ಕುಂತೀವ ಮಕ ಮಾಡ್ಕೊಂಡು ಬಾ ಇಲ್ಲಿ. ಯವ್ವ, ಇದೆಲ್ಲ ಮುಗಿಲಿ ಮೊದಲ, ನನ್ನ ಮನಸ್ಸು ಸರಿ ಇಲ್ಲಿಗ, ಸುಮ್ಮನೆ ಕುಂದಿರ್ತಂತ ತಡಿ, ಒಂದು 10 ನಿಮಿಷ ಸುಮ್ಮನಿದ್ದು ಬಿಡ್ರಿ. ಹೋಗ್ಲಿ ಬಾರ, ಆಕಿ ಮನಸ್ಸು ಸರಿ ಇಲ್ಲ, ಕುಂದ್ರುವಲ್ಲಕ್ ಬಾ ಸ್ವಲ್ಪ ಹೊತ್ತು ಸುಮ್ಮನೆ ಬಾಯ್ತ ಕುಂದ್ರ, ನೀ ಸುಮ್ಮ ಕುಂದ್ರ. ಆತ್ ಬಿಡ ಹಂಗಾದ್ರೆ.
ಹೆಣ್ಮಕ್ಳೆಲ್ಲ ಒಂದ ಕಡೆ ಕುಂದ್ರಿ. ಏ, ಇಲ್ಲೇ ಕುಂತಿ ನೀನ? ಅತ್ತ ಕುಂದ್ರ ಬೇ, ಎದ್ದು ಕುಂದ್ರತ್ತ, ಗಂಡ್ಮಕ್ಳು ಬರ್ತಾರ, ಗೌಡ್ರು ಬಂದ್ರ ಸರಿ ಅತ್ತಾಗ. ಅಕ್ಕಿ ನಾವು ಎಲ್ಲದಾಡ್ರಿ ಅಕ್ಕಿ ನಿನ್ನ.
ನಾ ಏನ್ ಮಾಡೇನಿ? ಇಲ್ಲಿ ಮಟ್ಟ ಬಂದಿ ಎನ್ನಿ ಚಿರಾಡಕ್ ನನ್ ಮೇಲೆ?
ನವ್ನು ಬಾಯ್ ಮಾಡ್ತೀಯಾ?
ಯವ್ವ, ಕೊಲ್ತಾನೆ ಇವ್ ನನ್ನ.
ಏ ಡಿಕೆ, ಬಿಡ್ಲೆ, ಇತ್ತಾಗ ಬಾ ಸರಿ. ಅದೇವಿಲ್ಲ, ಎದಕ್ ಬಂದೇವಿಲ್ಲ ನಾವೆಲ್ಲಾರು? ಗೌಡ್ರು ಬರ್ತಾರ ತಡಿ, ಕುಂದ್ರ ನಡಿಯಲ್ಲಿ. ಹೆಂತಿನ ಹೊಡೆಯೋದಂದ್ರ ನಿಮಗ ಆಟ ಹತ್ತಿ ಬಿಟ್ಟೈತಿ ನಿಮಗ, ಸರಿ ಹಿಂದ.
ಏ ಡಿಕಪ್ಪ, ಬಂದಿಲ್ಲ ಪಂಚಾಯತಿ ಇಲ್ಲೇ ನೀವು, ಮತ್ ನಿಂದೊಂದ್ ಎಬ್ಸಿದೆ ನೀ ರಾಡಿ ಇಲ್ಲೇ. ಸುಮ್ ಕುಂದ್ರೇಪ್ಪ ಒಂದ್ 10 ನಿಮಿಷ, ಅವ್ರು ಬಂದ್ ಏನ್ ಹೇಳ್ತಾರ ಕೇಳುನ್ ತಡ್ರಿ. ಹಿಂಗ ಹೊಡೆದಾಡ್ಕೊಂತ ಕುಂತ ಏನ ಸಾಯ್ಬೇಕ್ ಮಾಡ್ರಿ ಎಲ್ಲಾರು ಹೊಡೆದಾಡಿ ಹೊಡೆದಾಡಿ? ತಡ್ರಿ ಒಂದ್ ನಿಮಿಷ.
ಯಾಕ ಈಕಿ ಊರಾಗ ಮರ್ಯಾದಿ ಏನಿಟ್ಲು ನಂದ? ಹಿಂಗ ಹೊಡೆದಾಡ್ಕೊಂಡು ಬರ್ದಾಡ್ಕೊಂಡ ಇಲ್ಲಿ ಪಂಚಾಯತಿ ಮಟ್ಟ ಬಂದಾಳ ಇವತ್ತಿಗೆ. ನಾಳೆ ಸ್ಟೇಷನ್ ಮೆಟ್ಲ ಹತ್ತಾಕು ಹೆಸಂಗಿಲ್ಲಿಕೆ. ಈಕಿ ಇವತ್ತಿಲ್ಲ ಹಾಕೇ ಬಿಡ್ತಿದ್ಯಾ, ನೀ ಒದಿರ ಅಂತ ತಿಳ್ಕೊಂಡಾಳ ಇವತ್ತಿಗೆ. ಅಷ್ಟ ಕಲಾಸ ಮಾಡಾಕ್ ಬಂದಿದ್ದೆ ಇವತ್ತಕಿನ ಇಲ್ಲಿ. ತಲಿ ಅಷ್ಟು ಕೆಡ್ಸೆ ಬಿಟ್ಟಾಳ ನಂದು. ಎಲ್ಲಿ ಬೇಕಾದಲ್ಲಿ ಜಗಳ ಕದನ ಒಂದ ಎರಡ ದಿನ ಬೆಳಗ್ ಹರದ್ರ ಕೆಲ್ಸದ ಚಿಂತಿ ನನಗ. ಈಕಿ ಬರೇ ಓನಿ ಓನಿ ಹಿಡದ ಬರೇ ಪಂಚಾಯತಿಗಳು, ಆ ಊರಾಡಿ ಈ ಊರಾಡಿ ಎಷ್ಟಂತ ತಡ್ಕೋತೈತ್ ಮನುಷ್ಯ.
ಏ ಮೀನಾಕ್ಷಿ, ಅದಿತ್ತ ಕುಂದ್ರ ಬಾ ಇಲ್ಲೇ. ಬಂದ್ರ ಬಾ, ಗೌಡ್ರು ಬಂದ ಬಿಟ್ರ ಬಾ, ಕುಂದ್ರ ಬಾ ಇತ್ತಾಗ.
ಲೇ ಡಿಕ್ಯಾ, ಹಿಂದ್ ಬಾ ಇತ್ತಾಗ. ಗೌಡ್ರ, ಬಿರಿಯಾನ್ ಕಡೆ ಕುರ್ಚಿ ತರಾಕ್ ಹೋಗ್ಬೇಡ ಅಂದ್ರಿ ಅಂತ, ಅದಕ್ಕ ನಾ ಹಂಗ ಬಂದ್ಬಿಟ್ಟೆ ಮತ್ತ. ಇಲ್ಲಿ ತಗೋ, ನಂಗೆ ಅರ್ಜೆಂಟ್ ಎಲೆಕ್ಷನ್ ಕೆಲ್ಸ ಐತಿ, ನಾ ಹೋಗ್ಬೇಕ್ ಪಟ್ ಅಂತ ಮಾತಾಡಿ ಅದಕ್ಕ ಬಂದೆ ನಾನು. ಇದೇನ ಹೆಣ್ಮಕ್ಳು ಸುದ್ದಿ ಏನ ಜಡಿ ಜಡಿ ಹಿಡಿಯೋ ಮಟ್ಟ ಹೋಗಾರಂತಿವ್ರು ನಮ್ಮ ಊರಾರ ಅನ್ನಾಕ ನಮ್ಮ ನಾಚಿಕೆ ಆಕತಿ. ಇರುವಲ್ದಾಗ ಕೇಳುನ ಏನಂತೇಳಿ ಬಂದೆ ನಾ. ಬಿಡುವು ಮಾಡ್ಕೊಂಡು ಇಲ್ಲ, ನಾನು ಬೆಳಗಾವಿ ಕೆಲಸ ಐತಂದು ಹೋಗ್ಬೇಕು ನಾ ಪಟ್ ಅಂತೀಗ.
ಹಾ, ಏನ್ ಇದು? ಏನ್ ನಿಮ್ ಜಗಳ? ಏನ್ ತೊಂದ್ರೆ ಆಗತೈತಿ ನಿಮಗ? ಎದಕ್ಕ ಈ ಪರಿ ಆಕಿ ಕಣ್ಣ ನೋಡಕಿದ ಆಕಾರ ಯಾರ್ ಮಾಡಿದ್ದಿದ? ಏನ್ ಹಕೀಕತ್ತ? ಪಟ ಪಟ ಹೇಳ್ರಿ. ಯಾರ್ ತಪ್ಪು ಯಾರ್ ಸರಿ ನೋಡು. ಇವತ್ ನಿಮ್ದ ನಾನು ಹೋಗು ಬಿದ್ದಿತ್ತಿದ್ ಕಿವಿಗೆ, ನಿಮ್ಮಿಬ್ಬರದು ಓಣ್ಯಾಗ ಜಗಳ ನಡ್ದತ್ ನಡ್ದ ಈ ಮಟ್ಟಕ್ಕೆ ಇಳಿತೀರಂತ ಗೊತ್ತಿದ್ದಿದ್ದಿಲ್ಲ. ಹೇಳ್ಬರ್ರಿ, ಮುಂದ್ ಬರ್ರಿ, ಏನಾತ ಏನಿಲ್ಲ ಹೇಳ್ಬರ್ರಿ.
ನಿನ್ನ ಮನಿಗ್ ಹೋಗಿ ನಿನ್ ಹೆಣ ಹೊರ್ಲಿಲ್ಲ, ನನ್ನ ಹೆಸರಲ್ಲಿ ಇವತ್ತು ನೋಡ್ಕೊ ನಿನ್ನ.
ಏ ಡಿಕ್ಯಾ, ಬಾಯ್ ಮುಚ್ಚ. ಹಾ, ಹೇಳ್ರವಾ, ಏನಾತ ಹೇಳ್ಬೇ ನೀ ಮೊದಲು ಮುಂದೆ ಹೇಳಿ. ಏನ್ ತೊಂದ್ರೆ ಏನ್ ಹೇಳಿ ನಿಮ್ದು.
ಗೌಡ್ರ, ಹೇಳಾಕ ಏನೈತಿ, ಇಡೀ ಊರಿಗೆ ಗೊತ್ತೈತಿ. ಈಕಿ ಬಾಡಿಗೆ ಬಂದು ಒಂದ್ ವರ್ಷ ಆತ್. ನಮ್ಮ ಮನಿ ಬಾಜುನ ಅದಾಳ ಈಕಿ. ಈಕಿಗೆ ಸೂಕ್ಷ್ಮ ರೀತಿಯಿಂದ ಎಲ್ಲಾ ರೀತಿಯಿಂದ ಹೇಳಿ ನೋಡಿದೆ ನಾ. ನಮ್ಮ ಮನಿ ಹಳೇದ್ವಾ ಹಳೆ ಗ್ವಾಡೆ ಐತದ, ಅಲ್ಲೇ ಮುಸ್ರಿ ನೀರ್ ಚೆಲ್ಲುವುದು, ಬಾಂಡೆ ತಿಕ್ಕಿದ್ ನೀರ್ ಚೆಲ್ಲುವುದು, ಒಗ್ಯಾನ್ ಮಾಡುದು ಮಾಡಕ್ ಹೋಗ್ಬೇಡ. ಅಲ್ಲಿ ಇನ್ನೊಂದಿಟ್ಟು ಹಿತ್ತಲಾಗ ಆ ಕಡೆ ಸಂಧ್ಯಾಗ ಜಾಗ ಐತಿ, ಅಲ್ಲಿ ಮಾಡ್ಕೊ ಅಂದ್ರ ನಾ ಯಾಕೆ ಮಾಡೇನಿ, ನಾ ಹೌದನ್ನೋಂಗ್ ಬಾಡಿಗೆ ಕೊಡ್ತೇನೆ, ನಿನ್ನಿಂದ ಯಾಕೆ ನಾ ಕೇಳಲಿ ಅಂತ ಅಂತಾಳ ಈಕಿ. ಹೇಳಿ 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 ಸಾಕಾತ್ ನನಗೂ. ಅದಕ್ಕ ಮತ್ತೆ ಇವತ್ತು ಈ ಪರಿಸ್ಥಿತಿ ಮಾಡ್ಕೊಂಡು ಕುಂತಾಳಕಿ ನನ್ನ ಕಡೆ.
ಏ ಬಾಯ್ ಮುಚ್ಚುವ. ಅಂದ್ರೆ ಏನ್ ನೀ ಹೇಳಿದ್ ಕೇಳಲಿಲ್ಲ ಅಂದ್ರೆ ಎಲ್ಲಾರನ್ನ ಹೊಡ್ಕೊಂತ ಹೊಕ್ಕೇನ್ ನೀ ಹಂಗ?
ಹಂಗಲ್ರಿ ಗೌಡ್ರ, ಈಕಿ ಮತ್ತೆ ನನಗೆ ಹೊಲಸ್ ಹೊಲಸ್ ಬೈತಾಳ. ಹಡಬಿಟ್ಟಿ ಚಪ್ಪಲ್ಲೇ ಹೊಡಿತೇನಿ, ಕೊಳ್ಳಾಕ್ ಕಡ್ತೇನಿ, ಮತ್ತೆ ಸಿಟ್ಟು ಬಂತ ಹೊಡೆದಾರಿ. ಮತ್ತೆ ನನ್ನ ತಪ್ಪ ಇದ್ರಾಗ ನಾ ಏನ್ ಬೇಕಂತ ಮಾಡೇನಿ ಆಕಿಗೆ?
ನೀ ಏನ್ ಮಾ ಸುಮ್ನೆ ಕುಂತಿಯಲ್ಲ, ನಿಂದು ಹೇಳ, ನಿಂದು ಕೇಳೇ ಬಿಡ್ತೇವೆ. ಏನ ಈ ಎದ್ರ ಸಂಬಂಧ ಇದು ಜಗಳ ನಿಮ್ದ ಹೇಳಿಲ್ಲಿ.
ಗೌಡ್ರ, ಅಲ್ಲೇ ಬಾಂಡೆ ತಿಕ್ಕಾಕ ಜಾಗ ಇಲ್ಲ. ಹಿತ್ತಲಾಗ ನೋಡಿದ್ರೆ ಕಂಟಿ ಬೆಳೆದು ನಿಂತೈತಿಲ್ಲ, ಆ ಪರಿ ನಿಂತೈತಿಲ್ಲ ಹುಳ ಉಪ್ಡಿ. ನನಗೆ ಹೋಗಾಕ ಆಗುದಿಲ್ಲ ಅಲ್ಲಿ. ಅವ್ನ್ ಬಾಡಿಗೆದವಂಗ ಈಕಿ ಕುಂತ ಹೇಳ್ಕೋಬೇಕ. ನನಗ್ ಗಂಟು ಬಿದ್ರ ನಾ ಏನ್ ಮಾಡ್ಲಿ? ಅವ್ನು ನೋಡಿದ್ರೆ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಹೋಗ್ಯಾನ. ನನ್ ತಪ್ಪ ಈಗ ಇದ್ರಾಗ?
ಏ ಬಶಾ, ಯಾವ್ಲೆ ಅವ ಬಾಡಿಗೆ ಕೊಟ್ಟವ ಯಾವ ಇವ್ರಿಗೆ? ಅವ ಅವನ ಹೆಸ್ರೇನ? ಅವನ ರೀ ಕರೆ ಚನ್ನಬಸಪ್ಪ ಮೂಲಿ ಮನಿ. ಎಷ್ಟೊತ್ತಿದ್ರು ನಾಳೆ ಮನಿಗೆ ಬಂದ್ ಭೇಟಿ ಆಗ್ಬೇಕು ಅವ್ ನನಗ. ಫೋನ್ ಹಚ್ಚ ಅವಂಗ. ಅವ್ನ ನಂಬರ್ ಹೆಂಗ್ ತಗೊಂತಿ ಗೊತ್ತಿಲ್ಲ ನನಗ. ಮೊದಲು ಫೋನ್ ಹಚ್ಚ ಅವ. ಎಷ್ಟೊತ್ತಿದ್ರು ಬೆಳಿಗ್ಗೆ ಬಂದ್ ಭೇಟಿ ಆಗ್ಬೇಕು ನನಗ. ಆತ, ಗೊತ್ತಾತ್ ನನಗೆ. ಇದು ಜಗಳದಾಗ ಏನ್ ತಲೀನೂ ಇಲ್ಲ ಬುಡಾನೂ ಇಲ್ಲ. ಸುಮ್ಮನ ನೀವು ನಾಯಿ ಕೋಳಿ ಕಿತ್ತಾಡ್ದಂಗೆ ಕಿತ್ತಾಡ್ಕೊಂತ ಸುಮ್ಮನ ಹೊಡೆದಾಡಿರಿ ನೀವು ಅಷ್ಟ. ಏನು ಇಲ್ಲ ಇದ್ರಾಗ. ನಾ ಎಲ್ಲ ವ್ಯವಸ್ಥೆ ಮಾಡ್ತೇನೆ ಇದಕ್ಕ. ಆಮೇಲೆ ನೀನು ಕೈ ಮಾಡೋದು ಚಾಳಿ ಚಲೋ ಅಲ್ಲ ಹೆಣ್ಮಕ್ಳಿಗೆ. ಏನ್ ಹೇಳೋದಿದ್ರು ನಿನಗೆ ಹೇಳ್ಬೇಕಂದ್ರ ಪಂಚಾಯತ್ ಐತಿ, ಪೊಲೀಸ್ ಸ್ಟೇಷನ್ ಅದಾವ. ನಮ್ಮ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಅಲ್ಲಿ ಹೋಗ. ಅದು ಬಿಟ್ಟು ಹಿಂಗೆ ಹೊಡೆದ್ಯಾ ಬಡ್ದ್ಯಾ ಮಾಡಕ್ ಹೋಗ್ಬೇಡ. ಇದು ಮಾಗೇತಿ, ಮಾಡಕ್ ಹೋಗ್ಬೇಡ.
ಅಂದ್ರ ಒಟ್ ನಂದ ತಪ್ಪಂತೀರಿ ನೀವು ಹಂಗಾದ್ರ?
ಏ ಸುಮ್ ಕುಂದ್ರವಾ, ಹೇಳಿದ್ರಿಲ್ಲಿ ಒಮ್ ಗೌಡ್ರೆ, ಎಷ್ಟ್ ಮಾತಾಡ್ತಿ ನೀನ?
ಮೀನಾಕ್ಷವ್ವ, ಮುಗಿಸ್ಬಿಡ್ಬೆ, ಸಾಕ್ ಮುಗುಸು. ಎಷ್ಟು ಎಳಿತೀರಿ ಹಂಗ? ಹೇಳ್ಯಾರ ಇಲ್ಲಿಗೆ ಅದಕ್ಕೆ ವ್ಯವಸ್ಥೆ ಮಾಡ್ತೇನಂತ, ಮುಗಿಸ್ರಿ ಇಷ್ಟಕ್ಕ.
ಇಲ್ಲ, ಆಕಿ ಹಿಂಗ ಮುಗ್ಸಂಗಿಲ್ಲಕಿ. ಆಕಿ ಕೊಳ್ಳಾಗ ಚಪ್ಪಲ್ ಕಟ್ಟಿ ತಲಿಗ್ ರಪ್ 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 ಹೇರಿದೆ ಅಂದ್ರ ಮುಗಿಸ್ತಾಳಕಿ. ಅಲ್ಲಿ ಮಟ್ಟ ಮುಗ್ಸೋಂಗ್ ಕಾಣಂಗಿಲ್ಲಕಿ.
ಆತ್ ಗೌಡ್ರ, ನೀವ್ ಹೆಂಗೆ ಹೇಳ್ತೀರ ಕೇಳ್ತೀರಿ. ನಮ್ಮ ಮನೆ ಕಡೆ ನೀರ್ ಬರೋಂಗಿಲ್ಲ, ಇನ್ ಮೇಲೆ ಬಂದ್ ಆಗ್ಬೇಕ. ಗ್ವಾಡಿ ನೋಡಿದ್ರ ಆ ಪರಿ ಬಿರುಕ್ ಬಿಟ್ಟೈತಿ, ಎಲ್ಲ ಮಣ್ಣು ಒಳಗ್ ಹಂಗ ಉದುರ್ತತಿ, ನಿಲ್ಲಿಸ್ಕೊಡಂಗಿಲ್ಲ ಅಲ್ಲಿ ನಮಗ ಹಂಗ. ಆ ಪರಿ ರಂಬಾಟ್ ರಾಡೆ ಆಗಿರ್ತೈತಿ. ಬಾಳ ಅಂದ್ರ ಬಾಳ ಹಾಳಾಗೈತ್ರಿ. ಬೇಕಂದ್ರ ಬಂದ್ ಮನಿ ನೋಡ್ರಿ ಅದನ್ನ.
ಆತ, ಗೊತ್ತಾಕತ್ ನನಗ. ನಾ ಹೇಳ್ತೇನೆ, ಎಲ್ಲ ವ್ಯವಸ್ಥೆ ಮಾಡಿಸ್ತೇನೆ. ನೀ ತಲೆ ಕೆಡಿಸ್ಕೋಬೇಡ ಇದ್ರ ಬಗ್ಗೆ.
ಆಮೇಲೆ ನೀನು ಆಕಿ ನೀನು ಹೊಡೆದಿದ್ದು ತಪ್ಪಾಗೈತಿ, ಗೊತ್ತೈತಿ ನಮಗ. ಮತ್ತ ಆಕಿದ ಏನಾದ ತೊಂದ್ರೆ ಆಗೈತಿ, ನೀವು ಏನೇನೋ ಬಡ್ದಾಡಿರಿ ಅಲ್ಲಿ, ಎದಕ್ಕೆ ಹೊಡೆದಾಡಿದ್ರಿ ನಾವು ಕಣ್ಲೇ ನೋಡಿಲ್ಲ. ಆದ್ರೆ ಈಗ ಮುಗಿದು ಬಿಟ್ಟೈತಿ ಅದ. ನೀನು ಅಲ್ಲೇ ಬಾಂಡೆ ತಿಕ್ಕುದು ಒಗ್ಯಾನ ಬಂದ್ ಮಾಡ. ನಾವು ಫೋನ್ ಹಚ್ಚಿಸ್ತಾನಿ ನಾಳೆ ಎಷ್ಟೊತ್ತಿದ್ರು ಸಂಜೆಗೆ ನಿನಗೆ ರೆಡಿ ಮಾಡಿಸ್ಕೊಡ್ತೇನೆ ನಾ ಬೇರೆ ಕಡೆ. ನೀವಿಬ್ರು ಇನ್ನ ಇದ್ರ ಬಗ್ಗೆ ಒಟ್ಟ ಚರ್ಚೆ ಮಾಡೋಂಗಿಲ್ಲ, ಇಲ್ಲಿಗೆ ಮುಗಿಸ್ಬಿಡ್ಬೇಕಿದ, ಕೊನೆ ಆಗ್ಬೇಕಿದ. ಅರ್ಥ ಆತಾ?
ಆತ್ರಿ ಗೌಡ್ರ.
ಅಳಬಾರ್ದ ಹೆಣ್ಮಕ್ಳು, ಅಳಬಾರ್ದ. ಆತೀಗ ಆಗೇತೀಗ, ಇಷ್ಟಕ್ಕ ಮುಗಿಸ್ರಿಗ, ಸಮಾಧಾನ ಮಾಡ್ಕೋ. ಲೇ ಡಿಕ್ಯಾ, ಆ ಹೆಣ್ಮಗಳಿಗೆ ದವಾಖಾನಿಗೆ ತೋರ್ಸ ನೋಡದನ್ ಎಲ್ಲ ನೀನ ಜವಾಬ್ದಾರಿ ತಗೋದನ್ನ ಮತ್ತೆ. ಯಾಕಂದ್ರೆ ನೀನ್ ಏನ್ ಹೊಡ ತಪ್ಪು ಮಾಡಿಬಿಟ್ಟಾಳ ಈಗ. ಈಗ ಮುಗಿದ್ ಬಿಟ್ಟೈತ್, ನಾವು ಏನದನ್ನ ಹೊಳ್ಳಿ ತಗೊಳಕ್ ಬರೋದಿಲ್ಲ ಈಗ. ಆಗೇತಿ ತಪ್ಪ, ತೋರಿಸಿ ಅವ್ರ ಮನಿ ಮುಟ್ಟಸ್ ಅವ್ರನ್ನ.
ಆತ್ ತೋರಿ ಗೌಡ್ರ, ನಾ ಎಲ್ಲಾ ಅದ್ರದ್ದು ವ್ಯವಸ್ಥೆ ನೋಡ್ಕೊಂತ ತೋರಿ, ನೀವು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ.
ನೋಡುವ, ನಾ ಹೊಡ್ತಾ ತಿಂದೇನಿ ಈಕಿಗಾದ್ರ ಸುಮ್ಮನ ಬಿಟ್ರ ಅಂತ ಅನ್ಕೊಳಕ್ ಹೋಗ್ಬೇಡ. ನೋಡಿದಿಲ್ಲ ಆಕಿ ಗಂಡ ಬಂದ್ ಹೆಂಗ್ ಒದ್ದ ಆಕಿಗೆ, ಅಲ್ಲಿಗೆ ಸಮ ಆಗಿ ಹೊತ್ತು ಇಲ್ಲಿಗೆ ಮುಗಿಸ್ರಿ. ಒಂದ ಓನ್ಯಾಗ ಇರಾರ ಚಂದಾಗಿ ಮಾತಾಡ್ಕೊಂಡು ಹೋಗ್ಬೇಕು ನೀವು. ಹಿಂಗ ದಿನಾ ಒಂದ್ಕೂ ಕಿತ್ತಾಡಕ್ ಹೋಗ್ಬಾರ್ದು. ಆಗಿದ್ದಾಗಿ ಹೋತ, ಏನೋ ಒಂದ್ ಕೆಟ್ಟ ಗಳಿಗೆ ಆಕ್ಕತಿ. ಹಂಗಂತ ಅದನ್ನ ಮನಸ್ತಾಪ ಮಾಡ್ಕೊಂಡು ಇರೋದ್ರಾಗ ಏನೈತಿ ಅರ್ಥ? ಒಂದ ಎದ್ರ ಬದ್ರ ಮನೆ ಅನ್ನಾರ ಅಂತೀರಿ. ಬಿಡ್ರಿ ಅದನ್ನ, ಮಾತಾಡಕ್ ಇಷ್ಟ ಇಲ್ಲ ಸುಮ್ಮನೆ ಇದ್ದು ಬಿಡ್ರಿ, ಕಿತ್ತಾಡಕ್ ಹೋಗ್ಬೇಡ್ರಿ ಅಷ್ಟ. ಇದ್ರ ವ್ಯವಸ್ಥೆ ನಾ ಮಾಡ್ತೇಂತ. ಆತು ನಡ್ರಿ, ಎಲ್ಲಾರು ನಡ್ರಿ. ನಂದು ಸ್ವಲ್ಪ ಕೆಲಸ ಐತಿ, ಬೆಳಗಾವ್ಗೆ ಹೋಗ್ಬೇಕು ನಾನು. ಏ ಬಸ್ಯಾ, ಉಷ್ಟ್ರಿಗೂ ಚಾ ನಾಷ್ಟ ವ್ಯವಸ್ಥೆ ಮಾಡೇ ಕಳ್ಸ, ಹಂಗ ಕಳ್ಸಕ್ ಹೋಗ್ಬೇಡ.
ಆತ್ರಿ ಗೌಡ್ರ. ನಡ್ರಿಪ್ಪ ಉಷ್ಟ್ರು ನಡ್ರಿ, ಒಳಗ್ ನಡ್ರಿ. ಗೌಡ್ರ ಹೇಳಿ ಹೋಗ್ಯಾರ ಈಗ, ಮತ್ ನಾಷ್ಟಾ ಮಾಡಿ ಹೋಗ್ಬೇಕಂತ. ಉಷ್ಟ್ರು ನಡ್ರಿ, ಒಳಗ್ ಹೋಗು ನಡ್ರಿ.
ಈಟ ಜಗಳಕ್ಕೆ ಇಷ್ಟು ಬಡದಾಡಿದ್ ನೋಡಿ, ಸುಳ್ಳ ಹುಚ್ಚನಾಯಿಗತೆ ಕಿತ್ತಾಡಿದುವ. ಹ್ಞೂ, ನಾನು ಅದ ಅಂತ ನೋಡು. ನಡಿಯವ, ಹೊಟ್ಟೆ ಸತ್ ನಡಿ, ನನಗೆ ನಾಷ್ಟಾ ಅಂತ ಮಾಡಿ ಹೋಗ್ಬಿಡು ನಡಿ, ಮನೆಗೆ ಹೋಗುನು, ಮಧ್ಯಾಹ್ನ ಆತ್ ನಡಿಯವ, ಬಡ ಬಡ ನಡಿ.